ಓ ನಲ್ಲೆ ಸವಿನುಡಿಯ ಹೇಳೆ ಮಾತಲ್ಲೇ ಹೊಸ ಹರುಷ ನೀಡೆ ಬದುಕಲ್ಲಿ ಇಂದು ಸಡಗರವ ನೀ ತಂದೆ ನನಗೆ. ಓ ನಲ್ಲೆ ಸವಿನುಡಿಯ ಹೇಳೆ ಮಾತಲ್ಲಿ ಹೊಸ ಹರುಷ ನೀಡಿ ಬದುಕಲ್ಲಿ ಇಂದು ಸಡಗರವ ನೀ ತಂದೆ ನನಗೆ. ಓ ನಲ್ಲೆ ಸವಿನುಡಿಯ ಹೇಳೆ. ನಿನ್ನ ನಯನದಲ್ಲಿ ಏನೋ ಕಾಂತಿ ನನ್ನ ಸೆಳೆವಂತೆ, ನಿನ್ನ ಅಧರದಲ್ಲಿ ಏನ ಹೊಳಪು ನನ್ನ ಕರೆವಂತೆ, ನಿನ್ನ ಬಯಕೆ ಏನು ಆಸೆ ಏನು ಹೇಳು ನನ್ನಲ್ಲಿ, ನಿನ್ನ ಮನದಲೇನು ಮೌನವೇನು ಹೇಳು ಬಾಯಿಲ್ಲಿ. ಮನೆಯೊಳಗೆ ಅಡಗಿರುವ ಹಸುಮಗುವು ನಗುವ ನಿಮ್ಮ ನುಡಿಗೆ. ಓ ನಲ್ಲ savinudiya ಹೇಳಿ ಮಾತಲ್ಲೇ ಹೊಸ ಹರುಷ ನೀಡಿ ಬದುಕಲ್ಲಿ ಇಂದು ಸಡಗರವ ನೀ ತಂದೆ ನನಗೆ. ಓ ನಲ್ಲೆ savinudiya ಹೇಳೆ. ಕಂದ ಮನೆಗೆ ಬಂದ ಸುಖವ ತಂದ ನಮ್ಮ ಬಾಳಲ್ಲಿ, ತನ್ನ ನಗುವಿನಿಂದ ಬೆಳಕ ತಂದ ನಮ್ಮ ಮನದಲ್ಲಿ. ಲಾಲಿ ಹಾಡು ಕಂದ ಇಂದಿನಿಂದ ಏನ ಉಲ್ಲಾಸ, ತೂಗೋ ತೊಟ್ಟಿಲನ್ನು ಕಾಣುವಾಗ ಏನ ಸಂತೋಷ. ಮಗನಿರುವ ಸಡಗರದಿ ಇನಿಯನನು ಮರೆಯಬೇಡ ಚೆಲುವೆ. ಓ ನಲ್ಲೆ savinudiya ಹೇಳೆ ಮಾತಲ್ಲೇ ಹೊಸ ಹರುಷ ನೀಡಿ ಬದುಕಲ್ಲಿ ಇಂದು ಸಡಗರವ ನೀ ತಂದೆ ನನಗೆ. ಓ ನಲ್ಲೆ ಓ ನಲ್ಲ ಓ ನಲ್ಲೆ ಓ ನಲ್ಲ.